ತುರುವೇಕೆರೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಭವ್ಯ ಭಾರತದ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಗಸ್ಟ್ 15ರಂದು ನಡೆಸುವ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಕುಞ ಮಹಮ್ಮದ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಸಿದ್ಧತಾ ಸಭೆ ನಡೆಯಿತು. ತುರುವೇಕೆರೆ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ಇಲಾಖಾಧಿಕಾರಿಗಳು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಸೀಲ್ದಾರ್ ಕುಞ ಮಹಮ್ಮದ್ ಅವರು ಕಾರ್ಯಕ್ರಮದ ವಿವರಗಳನ್ನು ಅನಾವರಣಗೊಳಿಸಿದರು. ವರದಿ: ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಕಾಲೇಜುಗಳು, ಮಹಾವಿದ್ಯಾಲಯಗಳು, ತಾಂತ್ರಿಕ ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ, IITs, IIMS, polytechnic ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ ಮಾದಕ ವಸ್ತು ಸೇವನೆ ಮಾಡದಿರಲು ಪ್ರತಿಜ್ಞೆಯನ್ನು ಸ್ವೀಕರಿಸುವುದು. 12/8/2024ರಿಂದ ಬೆಳಿಗ್ಗೆ 9 ಗಂಟೆಯಿಂದ ಯಾವಾಗಿದ್ರು ಇವತ್ತು ಇದೆ, ನಾಳೆ ಇದೆ, ಆಗಸ್ಟ್ 15ರ ತನಕ ಎಲ್ಲ ಶಾಲಾ ಕಾಲೇಜುಗಳು, ಕಚೇರಿಗಳು ಮತ್ತು ತಮ್ಮ ಇದರಲ್ಲೂ ಮಾಡ್ಕೊಳ್ಳಿ. ಎಲ್ಲ ಒಂದು ನಶಾಮುಕ್ತ ಒಂದು ಭಾರತ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ಹೊಸ ಅಭಿಯಾನವನ್ನು ಕೈಗೊಂಡಿದೆ. ಅದನ್ನ ಪ್ರತಿಯೊಬ್ಬರು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಬೇಕು. ಇದರಲ್ಲಿ ಮುಖ್ಯವಾಗಿ ಇನ್ನೂ ಟೈಮ್ ಮುಗ್ದಿಲ್ಲ. ಇವತ್ತು ಸ್ವೀಕರಿಸುವ ಸಂದರ್ಭ ಫೋಟೋ, ವಿಡಿಯೋ ಮಾಡಲು ಈ ಪತ್ರದೊಂದಿಗೆ ಲಗತ್ತಿಸುವ ಬ್ಯಾಕ್ ಡ್ರಾಪ್ ಅಳವಡಿಸುವುದು. ಅದೇ ನಾನು ಹೇಳಿದ್ನಲ್ಲ, ಫ್ಲೆಕ್ಸ್ ಹಾಕ್ಬೇಕು ಅಂತ, ಅದನ್ನ ಒಂದು ಮಾಡಿಸ್ಕೊಂಡು ಪ್ರತಿಯೊಂದು ಇಲಾಖೆವಾರು ತಮ್ಮ ತಮ್ಮ ಸಿಬ್ಬಂದಿ, ಅಧಿಕಾರಿ ವರ್ಗದವರು ಶಾಲಾ ಕಾಲೇಜುಗಳಲ್ಲಿ ಮತ್ತೆ ಸ್ಕೂಲ್ಗಳಲ್ಲಿ ಇದನ್ನ ವ್ಯಾಪಕವಾದ ಒಂದು ಪ್ರಚಾರವನ್ನು ಕೈಗೊಳ್ಳಬೇಕು. 15/8/2024ರಂದು 78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವ ಸಂಬಂಧ ಇವತ್ತು ಪೂರ್ವಭಾವಿಯಾಗಿ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರುಗಳು ಭಾಗವಹಿಸಿದ್ರು. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಕೂಡ ಭಾಗವಹಿಸಿದ್ರು. ಹಲವಾರು 15ನೇ ತಾರೀಕು ಆಗಸ್ಟ್ 15ರಂದು ಯಾವ ರೀತಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಯಾರ್ಯಾರ ಜವಾಬ್ದಾರಿ ಏನಂತ ಅದನ್ನು ಕೂಡ ಎಲ್ರಿಗೂ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಅದರ ಜೊತೆ ಮುಖ್ಯವಾಗಿ ಈ ವರ್ಷ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಯುಕ್ತ ಆಶ್ರಯದಲ್ಲಿ ಒಂದು ನಶಾಮುಕ್ತ ಭಾರತ ಅಭಿಯಾನವನ್ನು ಎಲ್ಲ ಯುವ ಜನತೆಯಲ್ಲಿ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ವಿ. ಅದೇ ರೀತಿ ಪ್ರತಿ ಶಾಲಾ ಕಾಲೇಜುಗಳು, ಸರ್ಕಾರಿ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಇಲ್ಲೆಲ್ಲ ಒಂದು ಪ್ರಚಾರ, ಒಂದು ಪ್ರತಿಜ್ಞಾ ವಿಧಿಯನ್ನು ಒಂದು ಸ್ವೀಕಾರ ಮಾಡುವಂತ ಒಂದು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಅದೇ ರೀತಿ ಪ್ರತಿ ಒಂದು ಹರ್ ಘರ್ ತಿರಂಗ ಒಂದು ಯೋಜನೆಯನ್ನು ಮಾಡ್ತೇವೆ. ಪ್ರತಿ ಮನೆಗಳಲ್ಲೂ ಭಾರತದ ಸ್ವಾತಂತ್ರ್ಯ ಹೋರಾಟದ ಭಾರತದ ಒಂದು ಧ್ವಜವನ್ನು ಹಾರಿಸುವ ಸಂದರ್ಭ ಒಂದು ವಿಷಯವನ್ನು ಕೂಡ ಎಲ್ರಿಗೂ ತಿಳಿಸಲಾಯಿತು. ಕಡ್ಡಾಯವಾಗಿ ಪ್ರತಿ ಒಂದು ಮನೆ ಮನೆಗಳಿಗೆ ತೆರಳಿ ನಮ್ಮ ಎಲ್ಲ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತೆ ಗ್ರಾಮ ಪಂಚಾಯತ್ ನಮ್ಮ ಸ್ಥಳೀಯ ಸಂಸ್ಥೆಗಳು ಪ್ರತಿ ಮನೆ ಮನೆಗಳಿಗೆ ತೆರಳಿ ಊರಿನಲ್ಲಿ ಒಂದು ಪ್ರತಿ ಮನೆಗಳಲ್ಲೂ ಭಾರತದ ಧ್ವಜವನ್ನು ಹಾರಿಸುವ ಅದಕ್ಕೆ ಕೆಲವರಿಗೆ ಎಲ್ರಿಗೂ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಯಿತು. ಅದೇ ರೀತಿ ನಶಮುಕ್ತ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲೂ ಕೂಡ ಮಕ್ಕಳಿಗೆ ಇದರ ಬಗ್ಗೆ ವ್ಯಾಪಕವಾದ ಅರಿವನ್ನು ಮೂಡಿಸುವಂಥದ್ದು, ಒಂದು ಸದೃಢವಾದ ಒಂದು ಭಾರತವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ ಈ ಪ್ರತಿಜ್ಞಾ ವಿಧಿಯನ್ನು ಮತ್ತೆ ಇದರದ ರೂಪುರೇಷೆಗಳೇನು ಮತ್ತೆ ಇದರಿಂದ ಯಾವ ರೀತಿ ಅರಿವನ್ನು ಮೂಡಿಸ್ಬೋದು ಒಂದು ಕಾರ್ಯಕ್ರಮವನ್ನು ಮಾಡಿ ಪ್ರತಿಯೊಬ್ಬರು ಒಂದು ಸಾರ್ವಜನಿಕವಾಗಿ ಒಂದು ವೆಬ್ಸೈಟ್ ಕೊಡಲಾಗಿದೆ, ಅದರಲ್ಲೂ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಈಗಾಗಲೇ ಹಲವಾರು ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ.
ಸರ್, ಈಗ ಮಕ್ಕಳುಗಳು
ಈ ನಶಮುಕ್ತ ಅಭಿಯಾನವನ್ನು ಇದು ಮಾಡಿ ಮತ್ತೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವ ಮತ್ತೆ ಹಲವಾರು ಮಹನೀಯರು ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಒಂದು ಸದೃಢ ಭಾರತ, ಒಂದು ಸ್ವಾವಲಂಬಿ ಭಾರತವಾಗಿ ನಿರ್ಮಾಣ ಮಾಡಲಿಕ್ಕೆ ಯಾವ ರೀತಿ ಹೋರಾಟಗಳನ್ನ ಮಾಡಿದೆ ಅದನ್ನ ಎಲ್ರಿಗೂ ಒಂದು ಮನದಟ್ಟು ಮಾಡುವಂತೆ ಒಂದು ಮೆರವಣಿಗೆಯನ್ನು ಕೂಡ ಸ್ಥಳ ನಮ್ಮದು ಪ್ರಾಥಮಿಕ ಶಾಲೆ
ಸ್ಥಳ ಎಲ್ಲಿ ಸರ್?
ಪಾಠಶಾಲೆ ಆವರಣ, ಬಾಯ್ಸ್ ಸ್ಕೂಲು.
ಮಾಡಿ.